ಕದನ ಕಲ್ಪದೊಳಗೆ ಸಿಕ್ಕ ಅದನ್ನ ಬಿಟ್ಟ ಇದನ್ನ ಮಾಡುದು ಎಂತ ವ್ಯವಹಾರ?
ಹ.
ಸುಖ ದುಃಖ ಎಂಬರ ಬೆರಿಕೆ ಹತ್ತಿ ಬೆನ್ನ ಹತ್ಯಾರ ಇಬ್ಬರು ಬೆರಿಕೆ ಅವರ.
ಇಬ್ಬರು ಬೆರ್ಕ್ಯಾರ.
ಇಬ್ಬರ ಕೂಡ ಒಬ್ಬರ ಹೆಂಗ ಮಾಡ್ಬೇಕ ಸಂಸಾರ?
ಹೌದು ಹೌದು.
ಚಿದಾನಂದ ಬೆಳಗಿನೊಳಗ ಸದಾ ಇರುನು ಬಾರ ತಂಗಿ ಮದ ಏರಿ ತಿರುಗುವುದಿದು ಮಾಯಾ ಬಾಜಾರ.
ಮಾಯಾ ಬಾಜಾರ.
ಸುಂಟ್ರಗಾಳಿ ಅಂತ ಇದು ಸುಳ್ಳು ಯಾವಾರ.
ಹೌದ್. ಏನ್ರಿ ಸರ?
ಸುಂಟ್ರಗಾಳಿ ಅಂತ ಇದು ಸುಳ್ಳು ಯಾವಾರ ಅಂತ ಹೇಳ್ಯಾರ ಮಹಾತ್ಮರು.
ಅವನ
ಅವು ನಾನು ಬಂದ ಬಳಕ ದೆವ್ವ ಅಂದ ಗಂಟು ಬಿತ್ತ.
ಇವತ್ತ.
ಏ ಇವತ್ತಲ್ಲ ಈ ಮಾಯಾ ಪ್ರಪಂಚಕ್ಕ ಬಂದ ಮೇಲೊತ್ತ.
ಹೌದು ಹೌದು ಹೌದು.
ಈ ಮಾಯಾ ಪ್ರಪಂಚದೊಳಗ ಆ ಭಗವಂತನ ಸೇವಾ ಮಾಡಿ ನಾವು ಮುಕ್ತಿ ಠಾಣಕ್ಕೆ ಹೋಗಿ ಮುಟ್ಟಬೇಕಾಗ್ಯದ.
ಹೌದ್. ಯಾವ ಟ್ಯಾನಕ್ರಿಯಪ್ಪ?
ಮುಕ್ತಿ ಠಾಣಕ್ಕೆ ಹೋಗಿ ಮುಟ್ಟಬೇಕಾಗ್ಯದ.
ಹೌದ್.
ಯಾಕ ಸತ್ಯ ಸಿದ್ಧ ಯೋಗಿನಾದ ಅಮೋಘ ಸಿದ್ಧ ಮುತ್ಯ.
ಹೌದ್.
ಸಿದ್ಧರಂದ್ರ ಎಲ್ಲ ಸಾಮಾನ್ಯದವರಲ್ಲ.
ಯಾರಿಪ್ಪ?
ಕಂಡ ಕನಸು ಹೇಳ್ಯಾರ, ಉಂಡ ಊಟ ಹೇಳ್ಯಾರ, ಪಾತಾಳದನ ಭೇದ ಹೇಳ್ಯಾರ, ಕೈಲಾಸದನ ಸುದ್ದಿ ಹೇಳ್ಯಾರ.
ಹೌದು ಹೌದು ಹೌದು.
ಮುಂದ ಆರ್ ತಿಂಗಳ ಸುದ್ದಿ ಹೇಳ್ಯಾರ, ಹಿಂದ ಆರ್ ತಿಂಗಳ ಹೊಯ್ಕ ಹೇಳ್ಯಾರ.
ಹೌದ್.
ಅಂತ ಸತ್ಯ ಸಿದ್ಧರು ಎಂತ ಮಾತುಗಳಪ್ಪ ಅಂತಂದ್ರ ಅದಕ್ಕೆ ಹೇಳ್ಯಾರ ಮಹಾತ್ಮರು.
ಹೆಂಗ್ರಿ ಸರ? ಹೌದ್.
ಹಾವಿನಿಸ ಹಲ್ಲಾಗ ಚೋಳಿನಿಸ ಕೊಂಡ್ಯಾಗ ಸತ್ಯ ಸಿದ್ಧರ ಆಡಿರ್ತಕ್ಕಂತ ಮಾತ ತುದಿ ನಾಲಿಗೆ ಮೇಲೆ ಅಂತ ಹೇಳ್ಯಾರು.
ಹೌದು ಹೌದು ಹೌದು.
ಯಾಕ ಸಿದ್ಧರ ಆಡಿದ ಮಾತ ಋಷಿ ಆಡಿದ ಮಾತು ಹುಸಿ ಹೋಗಿಲ್ಲ, ಸಿದ್ಧರ ಆಡಿದ ಮಾತು ಸುಳ್ಳಾಗಿಲ್ಲ ಅಂತ ಹೇಳ್ಯಾರ ಮಹಾತ್ಮರು.
ಹೌದ್. ಹೌದು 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 ಹೌದು.
ಯಾಕ ಯೋಗಿನಾದ ಅಮೋಘ ಸಿದ್ಧ ಮುತ್ತ ಕೈಲಾಸದೊಳಗ ಸರ್ವ ಸಾಹಿತ್ಯವನ್ನ ಪಡ್ಕೊಂಡು ಮುಮ್ಮೆಟ್ಟ ಗುಡ್ಡಕ್ಕ ಬಂದ ಮೇಲೊತ್ತ ಎಲ್ಲಣ್ಣ.
ಪಡ್ಕೊಂಡು ಹೌದು ಹೌದು ಹೌದು.
ಮೂರು ಮಂದಿ ಪುಣ್ಯಾದ ಮಕ್ಕಳು.
ಯಾರ್ಯಾರಿ ಸರ್ ಅವರು?
ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಯ, ಕರಣಿ ಮಲಕಾರಿ ಸಿದ್ಧ.
ಹೌದ್.
ಇವರ ಕೈಲಾಸದೊಳಗ ಯಾರಾಗಿದ್ರು?
ಏನಾಗಿದ್ರಿಪ್ಪ ಕೈಲಾಸದೊಳಗ?
ಕೈಲಾಸದೊಳಗ ಮೂರು ಮಂದಿ ಗುರುಗಳಾಗಿದ್ರು. ಮರ್ತ್ಯ ಲೋಕದಾಗ ಅವರೇ ಮಕ್ಕಳಾಗಿ ಹುಟ್ಟಿ ಬಂದ್ರು.
ಹೌದು ಹೌದು ಹೌದು.
ಯಾವ ಮಾದೇವನ ಅವತಾರ ಮಾಧುಲಿಂಗ.
ಹೌದ್.
ಮಾನ ಜಿಲ್ಲಾ ಸಾತಾರ ತಾಲೂಕ ನಾತ್ಯಪುತ್ಯ ಜಾಬಗೊಂಡ ಕನಬಾಯಿ ಪುಣ್ಯ ಉದರದಲ್ಲಿ ಹುಟ್ಟಿ ಬಂದ ಮಾಯದ ಮಗ ಮಾಧುಲಿಂಗ, ಇವನೇ ಮಹಾದೇವನ ಅವತಾರ.
ಹೌದು ಹೌದು ಹೌದು.
ಇನ್ನು ಎರಡನೇದವ ಯಾರು? ವಿಷ್ಣುವಿನ ಅವತಾರ ಮಂಗರಾಯ ಸಿದ್ಧ.
ಹೌದ್. ವಿಷ್ಣುನ ಅವತಾರ.
ಮಂಗರಾಯ ಸಿದ್ಧ ಭೀಮರಾಯ ಗೌಡ ಮಡದಿ ಬಸಲಿಂಗಮ್ಮ ಅಮ್ಮದ ನಗರಕ್ಕೆ ಹುಟ್ಟಿ ಬಂದ.
ಹೌದ್. ಹೌದ್.
ಇವ ವಿಷ್ಣುವಿನ ಅವತಾರ ಮಂಗರಾಯ ಸಿದ್ಧ.
ಹೌದು ಹೌದು ಹೌದು.
ಇನ್ನು ಮೂರನೇದವ ಯಾರು? ಬ್ರಹ್ಮನ ಅವತಾರ.
ಯಾರಿಪ್ಪ?
ಯಾವ ಬ್ರಹ್ಮನ ಅವತಾರ ಕರ್ಣಿ ಮಲಕಾರಿಸಿದ್ದ ಹುಟ್ಟಿ ಬಂದ. ಇದೇ ಯಾವ ಬೆಳಗಾವ ಜಿಲ್ಲಾ ಗೋಕಾಕ ತಾಲೂಕ ಕೆಮ್ಮನಕೋಲ ಗ್ರಾಮದೊಳಗ ಗುರುಸಿದ್ದ ಗೌಡ ಗುರುಬಾಯಿಯ ಪುಣ್ಯ ದಂಪತಿಗಳ ಉದರದಿಂದ ಮಲಕಾರಿ ಸಿದ್ಧ ಹುಟ್ಟಿ ಬಂದ.
ಎಲ್ರಿಪ್ಪ? ಹೌದು ಹೌದು. ಉದರದಿಂದ ಹೌದು.
ಮೂರು ಮಂದಿ ಪುಣ್ಯದ ಮಕ್ಕಳು ಹುಟ್ಟಿ ಯಾಕ ಕೈಲಾಸದೊಳಗ ಅಮೋಘ ಸಿದ್ಧ ಸೇವಾ ಮಾಡುವತ್ನ್ಯಾಗ ಮೂರು ಮಂದಿ ಗುರುಗಳಾಗಿರ್ತಕ್ಕಂಥವ್ರು ಒಂದೊಂದು ಮಾತನ್ನು ಹೇಳಿರ್ತಾರು.
ಹೌದ್. ಹೌದು.
ಯಾಕ ಮಹಾದೇವನ ಅವತಾರ ಮಹಾದೇವಲಿಂಗಗ ಮಹಾದೇವ ಸಾಕ್ಷಾತ್ ಪ್ರಸಾದ ಗಂಟ ಕೊಟ್ಟಿದ್ದ.
ಹೌದ್. ಹೌದ್.
ವಿಷ್ಣುವಿನ ಅವತಾರ ಮಂಗರಾಯ ಸಿದ್ಧ ಕಂಬಳಿ ಕೊಟ್ಟಿದ್ದ.
ಹೌದ್.
ಬ್ರಹ್ಮನ ಅವತಾರ ಕರ್ಣಿ ಮಲಕಾರಿ ಸಿದ್ಧಗ ಬೆತ್ತ ಕೊಟ್ಟಿದ್ದ.
ಹೌದು ಹೌದು ಹೌದು.
ಕೈಲಾಸದೊಳಗ ಮಾತ ಹೇಳಿದ್ರು ಗುರುಗಳು, ಅಮೋಘ ಸಿದ್ಧ ಮರ್ತ್ಯ ಲೋಕಕ್ಕ ನಿನ್ನ ಮಕ್ಕಳಾಗಿ ನಾವು ಬರ್ತೀವಪ್ಪ, ನಮ್ಮ ಕೊಟ್ಟಿರ್ತಕ್ಕಂಥ ನಾವು ಕೊಟ್ಟಿರ್ತಕ್ಕಂಥ ವಸ್ತುಗಳನ್ನ ನಮ್ಮ ಗುರುತು ಹಿಡಿದು ಕೊಟ್ಟೆ ಅಂದ್ರ ನಿನಗ ಬೇಕಾದ ಕೋಟ್ಯಾನು ಕೋಟಿ ವಸ್ತುಗಳು ನಿನ್ನ ಕೈವಶ ಆಗ್ತಾವ ಅಂತೇಳಿ ಕೈಲಾಸದೊಳಗ ಆಶೀರ್ವಾದ ಮಾಡಿಬಿಟ್ರೆ ಎಲ್ಲನ್ನ.
ಏನ್ರಿ ಸರ್ ಅದು? ಓ ನಿನಗ ಹೌದ್ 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 ಹೌದ್.
ಅಂತ ಯೋಗಿನಾದ ಅಮೋಘ ಸಿದ್ಧ ಆ ಗುರುವಿನ ಸೇವೆ ಮಾಡಿ ಮರ್ತ್ಯ ಲೋಕಕ್ಕೆ ಬಂದಿರತಕ್ಕಂಥ ಮೂರು ಮಂದಿ ಪುಣ್ಯಾದ ಮಕ್ಕಳು
ಹೌದು ಹೌದು ಹೌದು.
ತಾವು ತಂದಿರ್ತಕ್ಕಂಥ ವಸ್ತುಗಳನ್ನ ಗುರ್ತು ಹಿಡಿದು ಆ ಮೂರು ವಸ್ತುಗಳನ್ನ ಮೂರು ಮಂದಿ ಪುಣ್ಯಾದ ಮಕ್ಕಳಿಗೆ ಕೊಟ್ಟ ಎಲ್ಲಣ್ಣ.
ಹಿಡಿದು ಹೌದ್.
ಮುಂದೆ ಯೋಗಿನಾದ ಅಮೋಘ ಸಿದ್ಧಗ
ಯಾರಿಪ್ಪ?
ವರುವಿನ ಮಕ್ಕಳು ಯಾರು ಹುಟ್ಟಿ ಬಂದ್ರು?
ಯಾರೀ?
ಅವತಾರ ಅವಧೂತ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗೌಡ ಸೋಮನ ಮುತ್ಯ, ಕಡಿವಟ್ಟ ಜ್ಯೋತಿ ಕಂಡ ಮುತ್ಯ ಹುಟ್ಟಿದ.
ಹೌದು ಹೌದು.
ಒಬ್ಬಕ್ಕೆ ಹೆಣ್ಣು ಮಗಳು ತಾಯಿನ ಹೇಳ ರೆಬಕಾದೇವಿ.
ನಮ್ಮ ಚಿಕ್ಕೋಡಿ ಭಾಗದಾಗ ಏನತ್ತಾರ್ರಿಪ್ಪ?
ಈ ಚಿಕ್ಕೋಡಿ ಭಾಗದೊಳಗ ಜನ್ನವ್ ಅಂತ ಹೇಳಿ ಕರೀತಾರು.
ಹೌದು ಹೌದು ಹೌದು.
ನಾಲ್ಕು ಮಂದಿ ಧರ್ಮರು ಬೆಳೆದ ದೊಡ್ಡವರಾದರು.
ಹಿರಿ ಮಗ ಯಾರಿಪ್ಪ?
ಅವತಾರ ಅವಧೂತ ಸಿದ್ಧ.
ಎಲ್ಲಿದ ತೆಗೆದ ಲಗ್ನ ಮಾಡ್ತೀರಿಪ್ಪ? ಹೌದು ಸಿದ್ಧಗ
ಅವಧೂತ ಸಿದ್ಧಗ ಲಗ್ನ ಎಲ್ಲಿದ್ ಮಾಡ್ರಂದ್ರ ಎಲ್ಲಣ್ಣ, ಇದೇ ಯಾವ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು ಊರ ಅಜ್ಜನಿಗೆ ಈಗ ಸದ್ದಕತ್ತ ಕರೀತಾರ, ಅದಕ್ಕ ಹುಲಗಬಳ್ಳಿ ಅಂತ ಹೇಳಿ.
ಎಲ್ಲಿದ್ರಿ? ಹುಲಗಬಳ್ಳಿಯ
ಹುಲಗಬಳ್ಳಿಯ ದೇವಗೊಂಡ ಗೌಡ ಮುತ್ತುಬಾಯಿಯ ಮಗಳಾಗಿರ್ತಕ್ಕಂಥ ಮಲ್ಲಾದೇವಿಯನ್ನ ತೆಗೆದು ಅವತಾರ ಅವಧೂತ ಸಿದ್ಧಗ ಲಗ್ನ ಮಾಡಿದ್ರು.
ಹಾ ಹೌದು ಹೌದು ಹೌದು.
ಎರಡನೇ ಮಗ ಯಾರು?
ಯಾರಿಪ್ಪ?
ದೇವೇಂದ್ರ ಬಿಳಿಯಾನ ಸಿದ್ಧ.
ಇವನಿಗೆ ಎಲ್ಲಿ ತೆಗೆದ ಲಗ್ನ ಮಾಡ್ತಾರಿಪ್ಪ?
ಇವನಿಗೆ ಎಲ್ಲಿದ ಲಗ್ನ ಮಾಡಿದ್ರು ಹೆಣ್ಣು ತೆಗೆದು?
ಎಲ್ಲಿದ್ರಿ ಸರ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ಬಬಲಾದಿ.
ಬಬಲಾದಿ, ಬೆಂಕಿ ಬಬಲಾದಿ ಅನ್ರಿ.
ಏ ಬೆಂಕಿ ಬಬಲಾದಿ ಅಲ್ಲ, ಕೊಂತೆವನ ಬಬಲಾದಿ.
ಹಾ
ಬೆಂಕಿ ಬಬಲಾದಿ ನಮ್ಮ ಸದಾಶಿವ ಮುತ್ತೆ ಅಂದದು.
ಮಾನ್ಯ ಹೋಗ್ತಾ ನೀವು ಬಾಳ ಇಲ್ಲಿ.
ಹಾ, ಯಾವ ಸಿದ್ಧಗೊಂಡ ಗೌಡ ಸಿದ್ದಮ್ಮಳ ಮಗಳಾಗಿರ್ತಕ್ಕಂತ ಕೊಂತಾದೇವಿಯನ್ನ ತಂದು ಯಾವ ದೇವೇಂದ್ರ ಬಿಳಿಯಾನ ಸಿದ್ಧಗ ಲಗ್ನ ಮಾಡಿದ್ರು.
ಹೌದು ಹೌದು.
ಆಚಾರ್ಯಗೌಡ ಸೋಮನ ಮುತ್ಯಾಗ
ಎಲ್ಲಿ ತೆಗೆದ ಲಗ್ನ ಮಾಡ್ತಾರಿಪ್ಪ?
ಯಾವ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ತಿಕ್ಕೊಂಡಿ ಗ್ರಾಮದ ಏ ತಿಕ್ಕುಂಡಿ ಗ್ರಾಮದ ಯಾವ ರಮಗೊಂಡ ಯಾವ ರಮಾಬಾಯಿಯ ಮಗಳಾಗಿರ್ತಕ್ಕಂಥ ಸೋಮಬಾಯಿಯನ್ನ ತೆಗೆದು ಸೋಮನ ಮುತ್ಯಾಗ ಲಗ್ನ ಮಾಡಿದ್ರು.
ಯಾವ ಕುಂಡಿ? ಹೌದ್. ರಮಾಬಾಯಿ ತೆಗೆದು ಇನ್ನ ಕಡಿ ಹುಟ್ಟ
ಕಡಿ ಹುಟ್ಟ ಕಣ್ಣು ಮುತ್ಯಾಗ ಎಲ್ಲಿದ ಹೆಣ್ಣ ತೆಗೆದ್ರು?
ಎಲ್ಲಿದ್ರಿಪ್ಪ?
ಯಾವ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ಆವ ಸಂಕ, ಅವ ಸಂಕದ ರಾಯಣ್ಣ ಗೌಡರ ಮಗಳನ್ನ ತೆಗೆದು
ಕಣಬಾಯಿಯನ್ನ ತೆಗೆದು
ಕಣ್ಣು ಬಾಯಿಯನ್ನ ತೆಗೆದು ಕಣ್ಣು ಮುತ್ಯಾಗ ಲಗ್ನ ಮಾಡಿದ್ರು.
ಹೌದು ಹೌದು.
ನಾಲ್ಕು ಮಂದಿ ಧರ್ಮರ ಲಗ್ನ ಆಗಿ ಬೆಳ ಮುಂದ ಇವ್ರ ಹೊಟ್ಟಿಲೆ ಯಾರು ಸತ್ಯ ಧರ್ಮರು ಹುಟ್ಟಿ ಬಂದ್ರು?
ನಾಲ್ಕು ಮಂದಿ ಹೊಟ್ಟಿಲಿ ಎಷ್ಟು ಜನ ಧರ್ಮರು ಹುಟ್ಟತಾರ್ರಿಪ್ಪ?
ಇಪ್ಪತ್ತೊಂದು ಜನ ಸತ್ಯ ಧರ್ಮರು ಹುಟ್ಟಿ ಬರ್ತಾರು.
ಯಾರ್ಯಾರಿಪ್ಪ ಅವರು?
ಯಾವ ಸಾಲದೊಡೆಯ ಸಿದ್ಧ, ಅತನಿ ಮಳೆಗಾಲ ಸಿದ್ಧ, ಮರಬದ ಬಗೆನ ಮುತ್ತೆ ಬರ್ಚಿ ನಾಗಪ್ಪೊಡಿಯ ಕೆಂಚು ಸೋಮೈ ದೇವರು ಹುಟ್ಟಿದ.
ಹೌದು ಹೌದು.
ಎರಡನೇದವನ ಹೊಟ್ಟಿಲೆ ಯಾರು ಹುಟ್ಟಿ ಬರ್ತಾರು?
ಯಾರು ಹುಟ್ಟಿ ಬರ್ತಾರಿಪ್ಪ?
ಯಾವ ಇಂದಾಪುರ ಬುಳ್ಳೋಕ್ಷಿದ್ದ, ವಣ್ಣ ಮೊಳೆದ ಹೋಗ್ಸಿದ್ದ, ಉಗ್ರದಾನ ಪದ್ಮಾಗಿ ಪಂಚ ಪೂಜಾದ ಗೌಡ ಅಂಚಗವಿ ಸೀಲಿಸಿದ್ದ ಹುಟ್ಟಿ ಬಂದ.
ಹೌದು ಹೌದು ಹೌದು.
ಮೂರನೇ ಮಗ ಸೋಮಣ್ಣ ಮುತ್ತನ ಹೊಟ್ಟಿಲೆ ಯಾರು ಹುಟ್ಟಿ ಬರ್ತಾರು?
ಯಾರು ಹುಟ್ಟಿ ಬರ್ತಾರಿಪ್ಪ?
ಹಿರೇಮಲ್ಲ ಪೊಡೆ, ಚಿಕ್ಕಮಲ್ಲ ಪೊಡೆ, ತುಕ್ಕೊಂಡಿ ಮುತ್ತ ಪೊಡೆ, ಬೆಳ್ಳುಂಡಿ ಮಲ್ಕಾರ್ ಸಿದ್ಧ ಹತ್ತುರ ಹೋಗ್ಯನ ಮುತ್ತ ಹುಟ್ಟಿದಲ್ಲನ.
ಹೌದು ಹೌದು.
ಕಡಿ ಹುಟ್ಟ ಕಣ್ಣು ಮುತ್ತನ ಹೊಟ್ಟಿಲೆ ಯಾರು ಹುಟ್ಟಿ ಬರ್ತಾರೋ?
ಯಾರು ಹುಟ್ಟಿ ಬರ್ತಾರಿಪ್ಪ?
ಇದೇ ಯಾವ ಕವಲಗೂಡದ ಕರಿಯೋಗ ಸಿದ್ಧ, ಗದ್ದನಕೇರಿ ಮಲ್ಕಾರ್ ಸಿದ್ಧ, ಕುಂಚನೂರು ಮಾದಣ್ಣ, ಇನವಂದಿಗೆ ವೀರ ಮಾದಣ್ಣ, ಜ್ಯೋತಿ ಲಕ್ಕ ಪೊಡಿಯ ಅರಿಕೆರಿ ಬ್ರಹ್ಮ ಒಡೆಯ ಹುಟ್ಟಿ ಬಂದ.
ಹೌದ್ ಹೌದು ಹೌದು ಹೌದು.
ಇವರ ಒಳಗೊಬ್ಬಕ್ಕಿ ಹೆಣ್ಣು ಮಗಳು ತಾಯಿ ನೇಳ ಗುಬ್ಬ್ಯವ ಹುಟ್ಟಿ ಬಂದಳು.
ಹೌದ್
ಇಪ್ಪತ್ತೊಂದು ಮಂದಿ ಧರ್ಮರು ಸತ್ಯ ಸಿದ್ಧರ ವಿಷಯಗಳನ್ನು ಛಿದ್ರ ಮಾಡಿದ್ರ.
ಹೌದ್. ಹೆಂಗ್ರಿ?
ಇವತ್ತು ಅಮೋಘ ಸಿದ್ಧಗ ತಾಯಿ ತಂದೆ ಯಾರು, ಬಂದ ಯಾವುದು, ಬಳಗ ಯಾರು, ಕುಲ ಯಾವುದು, ಗೋತ್ರ ಯಾವುದು, ಜಾತಿ ಯಾವುದು, ಯಾವ ರೀತಿ ಸತ್ಯ ಸಿದ್ಧರ ಸಿದ್ಧಾಂತಿಕೆಯನ್ನು ಜಗತ್ತಿನೊಳಗೆ ಬೆಳೆಸಿರಂತಕ್ಕಂಥದ್ದು ಎಳಿಗೆಳಿ ಇವತ್ತು ಅಮೋಘ ಸಿದ್ಧನ ಸಂತತಿ ಒಳಗ ಹಾಲಶಿರಗೂರ ಹನುಮಂತ ಮಾಸ್ತರ್ ಅವ್ರು ಹೇಳಾಕತ್ಯಾರ.
ಹೌದು ಹೌದು. ಆಹಾ. ಹೌದು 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 ಹೌದ್ರಿಪ್ಪ.
ಸರಜೋಡಿ ಕಲಾವಂತರು ಯಾವ ರೀತಿ ಸತ್ಯ ಸಿದ್ಧರ ಸಿದ್ಧಾಂತಿಯನ್ನ ಮಾತಾಡಿದ್ರು, ಯಾವ ಪ್ರಕಾರ ಹಾಲು ಮತ ಹುಟ್ಟಿಸಿದ್ರು, ಯಾವ ರೀತಿ ಬೆಳೆಸಿರು ತಮಗೆಲ್ಲ ಗೊತ್ತಿರ್ತಕ್ಕಂತ ಮಾತದ.
ಹೌದ್. ಆಹಾ. ನಾ ಹುಟ್ಟಿಲ್ರಿ, ಏನ್ ಹುಟ್ಟತೈತ್ರಿ
ಹಾ, ಬಹಳ ಚಂದ ವಿಷಯಗಳನ್ನ ಪ್ರತಿಪಾದನೆ ಆ ಮಾಡಿದ್ರು ನಮ್ಮ ತೊದಲಬಾಗಿ ಮಾಳು ಮಾಸ್ತರ್ ಅವರು.
ಮಾಡಾಕತ್ತಾರ. ಹೌದು ಹೌದು ಹೌದು.
ಆ ಪುಣ್ಯಾತ್ಮರ ತಾವೆಲ್ಲ ಕೇಳಿರಿ,
ಕೇಳ್ಯಾರಪ್ಪ ಕೇಳ್ಯಾರು.
ಹೇಳಿದ್ರು ಅವರು ಜಗತ್ತಿನೊಳಗೆ ಗುಣನೇ ಶ್ರೇಷ್ಠದ,
ಗುಣದಿಂದನೇ ಎಲ್ಲಾ ನಡೆದದ
ಗುಣದಿಂದ ಎಲ್ಲ ನಡೆದದ, ಗುಣದಿಂದನೇ ಇಂಥವ್ರ ಕೀರ್ತಿ ಉಳಿಸ್ಯಾರು.
ಅಂತಕ್ಕಂತ ಮಾತು ಹೇಳಿದ್ರಿಪ್ಪ.
ನನ್ನ ನಾಯನ್ ಹೇಳಿದ್ದೆ, ಎಷ್ಟೋ ಮಂದಿ ಮಹಾತ್ಮರ ಶರಣರ ಮೂವತ್ತ ಮೂರು ಕೋಟಿ ದೇವತೆಗಳದಾರಂದ್ರು ಕೂಡ ಅಲ್ಲಿ ಒಬ್ಬ ಸಂಪತ್ತ ಅಧಿಪತಿ ಅದನ ಜಗತ್ತಿನೊಳಗೆ ರೊಕ್ಕಿದ್ರ ದಿಕ್ಕತ್ತೇಳಿ ಇವತ್ತು ಮಹಾತ್ಮರ ಸಕಟ ಹೇಳ್ಯಾರತ್ತೇಳಿ ನನ್ನ ವಾದ ಮಾಡಿದ್ದ ಎಲ್ಲನ.
ಹೌದು ಹೌದು ಹೌದು.